ಸ್ನೇಹಿತರೆ ಎಲ್ಲರಿಗೂ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಬಾದಾಮಿ ಕಾಜು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಕಪ್ಪು ಮೈದಾ ಹಿಟ್ಟು ತೊಗೋಬೇಕು. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಸ್ವಲ್ಪ ಸೋಡಾ, ಬೇಕಿಂಗ್ ಸೋಡಾ ಅಡುಗೆ ಮಾಡೋದು, ಸ್ವಲ್ಪ ತುಪ್ಪ ಅಥವಾ ಡಾಲ್ಡಾ ಯಾವುದಾದ್ರೂ ತೊಗೊಳ್ಳಿ. ತುಪ್ಪ ತೊಗೊಂಡ್ರೆ ತುಂಬ ಒಳ್ಳೆಯದು ಹೆಲ್ತಿಗೆ. ಸೊ ಅದ್ರ ಸಲುವಾಗಿ ತುಪ್ಪನೇ ತೆಗೆದುಕೊಳ್ಳಿ. ಸ್ವಲ್ಪ ನೀರು ಹಾಕಿ, ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ಳಿ. ನೋಡಿ, ತುಂಬ ಈಸಿ ಇದೆ. ಮನೆಗೆ ಇರೋ ಮಕ್ಕಳಿಗೆ ರುಚಿ ರುಚಿದಾಗಿ ಮಾಡಿಕೊಡಿ. ಬೇಕ್ರಿಯಲ್ಲಿ ಸ್ವೀಟು ತಂದು ಕೊಡೋದ್ಕಿಂತ, ಅಂದರೆ ಧಾರವಾಡ ಪೇಡೆ ಇದನ್ನೆಲ್ಲ ತಂದು ಕೊಡೋದ್ಕಿಂತ ನೀವೇ ಮನೇಲಿ ಮಾಡಿಕೊಡೋದು ತುಂಬ ಒಳ್ಳೆಯದು. ಚೆನ್ನಾಗಿ ನಾದ್ಕೊಳ್ಳಿ, ಸ್ವಲ್ಪ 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 ನೀರು ಹಾಕ್ಕೊಳ್ಳಿ. ಇದು ಸ್ವಲ್ಪ ಗಟ್ಟಿನೇ ನಾದ್ಕೋಬೇಕು, ಜಾಸ್ತಿ ನೀರು ಹಾಕ್ಕೊಂಡ್ರೆ ಅಳಸಾಗ್ಬಿಡುತ್ತೆ. ಸೊ ಅದ್ರ ಸಲುವಾಗಿ ನೋಡಿಕೊಂಡು ನೀರು ಹಾಕ್ಕೊಂಡು ನಾದ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಗಟ್ಟಿಯಾಗಿ ಆಗಿದೆ ಅಂತ, ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೋಬೇಕು. ಅದನ್ನು ಒಂದು ಐದರಿಂದ ಹತ್ತು ನಿಮಿಷ ಪ್ಲೇಟ್ ಮುಚ್ಚಿ ಬಿಡಬೇಕು. ಸರಿ, ಇವಾಗ ಆಣ್ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಅಂದರೆ ಸಕ್ಕರೆ ರಸ, ಒಂದು ಕಪ್ಪು ಸಕ್ಕರೆ ಹಾಕಿದ್ದೀನಿ. ತುಂಬ ಸ್ವೀಟ್ ಬೇಕಂದರೆ ಒಂದೂವರೆ ಕಪ್ ತಗೋ ತೊಗೋಬೋದು. ಅದಕ್ಕೆ ಸ್ವಲ್ಪ ನೀರು ಸ್ವಲ್ಪ ನೀರು ಒಂದು ವಾಟಿಯಷ್ಟು ನೀರು ಹಾಕಿ ಸಕ್ಕರೆನ ಕರಗಿಸ್ಬೇಕು ಲೋ ಫ್ಲೇಮಲ್ಲಿಟ್ಟು. ಕರಗಿಸೋದಂದರೆ ನೀವೇ ಅಲ್ಲ, ಅದು ತಾನಾಗೆ ಹೀಟಿಗೆ ಕರಗುತ್ತೆ. ಸ್ವಲ್ಪ ಏಲಕ್ಕಿ ಒಂದೇ ಒಂದರಿಂದ ಎರಡು, ಘಮ ಘಮನೆ ವಾಸನೆ ಬರಲಿ ಅಂತ ಏಲಕ್ಕಿ. ಸೊ ಒಂದೆರಡು ಏಲಕ್ಕಿ ಹಾಕ್ರಿ. ನೋಡಿ, ಕಳ ಕಳ ಕುದೀತಾ ಇದೆ. ಪೂರ್ತಿ ಸಕ್ಕರೆ ಕರಗಿ ಈ ಥರ ಕುದಿಬೇಕು. ಒಬ್ರೊಬ್ರಿಗೆ ಆಣ್ ಬರೋದು ಗೊತ್ತಾಗಲ್ಲಲ್ವ, ನೋಡಿ ನಾ ಹೇಳ್ತೀನಿ. ನೀವು ಸ್ವಲ್ಪ ಈಗ ಅದು ಅದು ಚಿಕಟ್ ಚಿಕಟ್ ಬರಬೇಕು. ಹೆಂಗಂದರೆ ಫೆವಿಕಾಲು ಗಮ್ ಇರುತ್ತಲ್ಲ, ಆ ಆ ಥರ ಬರಬೇಕದು. ಅಂದರೆ ಆಣ್ ಬಂದಿದೆ ಅರ್ಥ. ಈ ಆಮೇಲೆ ಇನ್ನೊಂದು ಟ್ರಿಕ್, ಇನ್ನೊಂದು ಇನ್ನೊಂದು ನೋಡ್ತಾರೆ. ಹೇಗಂದರೆ ಪ್ಲೇಟಲ್ಲಿ ಒಂದಿಷ್ಟು ನೀರು ಹಾಕಿ ಅದನ್ನು ಹಾಕಿದ ಹಾಕಿದ್ರೆ ಅದು ಗಂಟು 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 ಥರ ಆಗುತ್ತೆ. ಸೊ ಅದನ್ನು ಕೂಡ ನೋಡ್ತಾರೆ. ನಿಮ್ಗೆ ಯಾವ್ದು ಈಸಿನೋ ಅದನ್ನೇ ಮಾಡ್ಕೊಳ್ಳಿ. ನೋಡಿ, ಇವಾಗ ಹಿಟ್ಟು ನೆನೆ ಆ ಕಡೆ ಅದನ್ನು ಲೋ ಫ್ಲೇಮಲ್ಲಿಟ್ಟು ಈ ಕಡೆ ಹಿಟ್ಟನ್ನು ಉಳ್ಳಿ ಮಾಡ್ಕೊಂಡು ಗೋಲಾಕಾರದಲ್ಲಿ ಮಾಡೋಣ.
ಸ್ವಲ್ಪ ಹಿಟ್ಟು ಹಚ್ಚೋಣ, ಮೈದಾ ಹಿಟ್ಟನ್ನೇ. ಇದನ್ನು ಚಪಾತಿ ಉಳಿ ಮಾಡೋದಿರ್ತದಲ್ಲ, ಅದರಲ್ಲಿ ತಿದ್ದಬೇಕು. ಅದ್ರ ಮೇಲೆ ಸ್ವಲ್ಪ ತುಪ್ಪ. ಪೂರ್ತಿ ಚಪಾತಿ ಮಾಡ್ತೀರಲ್ವ, ಆ ಥರ ತಿದ್ದಿ ಅದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕೋದು. ಇವಾಗ ರೋಲ್ ಮಾಡೋದು. ರೋಲ್ ಮಾಡೋದು ಗೊತ್ತಿದೆಯಲ್ವ, ನಾನು ತೋರಿಸ್ತಾ ಇದ್ದೀನಿ ರೋಲ್ ಹೆಂಗೆ ಮಾಡೋದಂತ. ನೋಡಿ, ಕಂಪ್ಲೀಟಾಗಿ ರೋಲ್ ಆಯಿತು. ಇವಾಗ ಚಿಕ್ಕ ಚಿಕ್ಕ ಪೀಸಾಗಿ ಚಾಕುವಿಂದ ಕಟ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಚಾಕು ಇಲ್ಲ ಅಂದರೆ ಕಡ್ಚಿಗೆ ಇರುತ್ತೆ ಗೊತ್ತಾ, ಅದರಿಂದ ಬೇಗನೆ ಕಟ್ ಮಾಡ್ಕೋಬೋದು ನೋಡಿ. ಇದನ್ನು ಎರಡು ಬಟ್ಟೆಯಿಂದ ಒತ್ತಬೇಕು, ಆ ಶೇಪ್ ಬರುತ್ತೆ. ಅಂದರೆ ಪ್ರೆಸ್ ಮಾಡಬೇಕು ಆ ಹಿಟ್ಟಿದ್ದು ಇದ್ರ ಮೇಲೆ. ನೋಡಿ, ಅವನ್ನ ಇವಾಗ ಎಣ್ಣೆ ಕರಿಬೇಕು ಮೊದಲು. ಅದು ಆನನ ಆಫ್ ಮಾಡಿಬಿಡಿ. ಮಾಡಿಬಿಟ್ಟು ಈ ಕಡೆ ಸ್ವಲ್ಪ ಎಣ್ಣೆ ಕಾಯಿಸಿ ಎಣ್ಣೆಯಲ್ಲಿ ಕರೀರಿ. ಸ್ವಲ್ಪ ಕಂದು ಬಣ್ಣ, ಬಿಳಿ ಬಣ್ಣ ಹೋಗಿ ಇಟಂಗಿ ಕಲರ್ ಬಣ್ಣ ಬರೋ ತನಕ ಕರಿಬೇಕು. ನೋಡಿ, ಒಂದು ಪ್ಲೇಟಿಗೆ ತೆಗೆದು ಹಾಕೊಳ್ಳಿ. ನೆಕ್ಸ್ಟ್ ಒನ್ ಕೂಡ ಹಾಗೆ ಮಾಡಿ. ಫಸ್ಟ್ ಟೈಮ್ ತೋರಿಸಿದ್ದೀನಲ್ಲ, ಗೋಲಾಕಾರದಲ್ಲಿ ಉಳ್ಳೆ ಮಾಡಿಕೊಂಡು ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ, ಚಪಾತಿ ಹೇಗೆ ಲಟ್ಟಿಸ್ತೀರೋ ಹಾಗೆ ಚಪಾತಿ ಲಟ್ಟಣಿಗೆ ಮಾಡಿ ರೋಲ್ ಮಾಡಿ, ಚಾಕುವಿಂದ ಕಟ್ ಮಾಡಿ, ಸ್ವಲ್ಪ ಎರಡು ಫಿಂಗರಿಂದ ಮಧ್ಯೆ ಫ್ರೆಶ್ ಮಾಡಿ, ಆಮೇಲೆ ಕರಿಯೋದು. ಈ ಟ್ರಿಕ್ ಕೂಡ ಯೂಸ್ ಆಗುತ್ತೆ. ಅದು ನಿಮಗೆ ಪ್ರೆಸ್ ಮಾಡೋದು ಗೊತ್ತಾಗಲಿಲ್ಲ ಅಂದರೆ ಅದನ್ನು ತೊಗೊಂಡು ಬೆಲ್ಲುಣಿಗೆಯಿಂದ ಹಿಂಗೆ ಹಿಂಗೆ ತೆಗೆದಿದ್ರು ಕೂಡ ಚೆನ್ನಾಗುತ್ತೆ. ಪೂರ್ತಿ ಪ್ರೆಸ್ಸಾಗಿ ತೆಗಿಬಾರ್ದು, ಸ್ಲೋ ಆಗಿ ತಿದ್ದಬೇಕು. ಇವಾಗ ಕರಿದಿರುವಂಥದ್ದು ಪಾಕಲ್ಲಿ ಹಾಕೋದು. ನೋಡಿ, ಪಾಕಲ್ಲಿ ಪಾಕ್ ಜಕ್ಕೋ ತನಕ ಬಿಡಿ, ಒಂದು ಎರಡರಿಂದ ಮೂರು ನಿಮಿಷ. ಈ ಕಡೆ ನಾನು ಆವಾಗಲೇ ಕಟ್ ಮಾಡಿದ್ದೆ ಅಲ್ಲ ಸೆಕೆಂಡ್ ಟೈಮ್, ಅದನ್ನು ಕರಿಯೋಕೆ ಹಾಕಿದ್ದೀನಿ.
ಸೊ ಫೈನಲಿ ನಿಮಗೆ ಗೊತ್ತಾಯ್ತಲ್ವ ಹೆಂಗೆ ಮಾಡೋದು. ಎಲ್ಲರಿಗೂ ಧನ್ಯವಾದಗಳು.